ಅಹಮದಾಬಾದ್ನ Air India aircraft A I one seven one Dreamliner ನ ತನಿಖೆ ತೀವ್ರಗತಿಯಿಂದ ಸಾಗ್ತಾ ಇದೆ. ಮೂರು ತಿಂಗಳ ಡೆಡ್ ಲೈನ್ ಕೊಡಲಾಗಿದೆ ವರದಿ ಸಲ್ಲಿಸಬೇಕು ಅಂತ. ಈಗಾಗಲೇ ಎರಡನೇ ಬ್ಲಾಕ್ ಬಾಕ್ಸ್ ಅನ್ನು ಸಹ ವಶಪಡಿಸಿಕೊಳ್ಳಲಾಗಿದೆ. ಡಿಕೋಡಿಂಗ್ ಕಾರ್ಯ ತೀವ್ರಗತಿಯಿಂದ ನಡೀತಾ ಇದೆ. ಕಾಕ್ಪಿಟ್ ನಲ್ಲಿ ಕೊನೆಯದಾಗಿ ಪೈಲಟ್ಗಳು ಮಾಡಿರ್ತಕ್ಕಂತ ಸಂಭಾಷಣೆ ಆಡಿಯೋ ಸಹ ಲಭ್ಯ ಆಗಿದೆ. ಕೊನೆಗೂ ಈ ಷಡ್ಯಂತ್ರ ಮಾಡಿರೋರು ಸಿಕ್ಕಿ ಬಿದ್ರಾ? ನಾನ್ ನಿಮಗೆ ಪದೇ ಪದೇ ಟರ್ಕಿ ಆಂಗಲ್ ಹೇಳ್ತಾ ಇದ್ದೆ, ಅದೇ ಸತ್ಯ ಆಗ್ತಾ ಇದೆಯಾ? A I one seven one air ಇಂಡಿಯಾದಲ್ಲಿದ್ದಂತಹ ಇನ್ನೂರ ನಲವತ್ತೆರಡು ಜನ ಪ್ಯಾಸೆಂಜರ್ಗಳ ಪೈಕಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಸಹ ಒಬ್ರು. ಸಾವು ಅನ್ನೋದು ಯಾವಾಗ ಹೇಗೆ ಬರುತ್ತೆ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಏನು ದುರದೃಷ್ಟ ನೋಡಿ, ಒಂದು ರಾಜ್ಯದ ಮುಖ್ಯಮಂತ್ರಿ ಅದು ಇಂತಹ ದುರ್ಘಟನೆಯಲ್ಲಿ ತೀರಿ ಹೋಗಿರೋದು. ಇವರು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಅಂತ ಅವರ ದೇಹವನ್ನು ಗುರುತು ಸಹ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಡಿ ಎನ್ ಎ ಮ್ಯಾಚ್ ಮಾಡಲಾಗಿದೆ ಕೊನೆಯ ಕ್ಷಣದಲ್ಲಿ. ಇನ್ನೇನು ಎಲ್ಲ ಫಾರ್ಮಾಲಿಟೀಸ್ಗಳು ಆಗಿ ಅವರ ಪಾರ್ಥಿವ ಶರೀರವನ್ನ ಆ ಕುಟುಂಬದವರಿಗೆ ಹಸ್ತಾಂತರ ಮಾಡಲಾಗುವುದು. ಯಾಕಂದ್ರೆ ಸಂಪೂರ್ಣ ದೇಹ ಸುಟ್ಟು ಕರಕಲಾಗಿರುತ್ತೆ. ದೇಹದ ಮೇಲೆ ಯಾವುದಾದ್ರೂ ಚಿನ್ನಾಭರಣ ಒಡವೆಗಳಿದ್ರೆ ಅದನ್ನ ಅವರ ಕುಟುಂಬದವರು ಪತ್ತೆ ಮಾಡಬಹುದು. ಆ ಮೂಲಕ ಏನಾದ್ರೂ ಪತ್ತೆ ಆದ್ರೆ ಆಗಬಹುದು, ಇಲ್ಲದೆ ಹೋದ್ರೆ ಡಿ ಎನ್ ಎ ಮ್ಯಾಚ್ ಆಗುವವರೆಗೂ ಕಾಯಲೇಬೇಕು. ಇನ್ನೂರ ನಲವತ್ತೊಂದು dead bodies D N A test ಮಾಡಬೇಕು. ಇದೇನು ಸುಲಭವಾದ ವಿಚಾರನಾ? ವೈದ್ಯರಿಗೆ ಇದೊಂದು ಚಾಲೆಂಜಿಂಗು. ಟರ್ಕಿಯ ಕೈವಾಡ ಇದೆಯಾ ಅನ್ನುವ ಅನುಮಾನಗಳು ಜಾಸ್ತಿ ಆಗಿತ್ತು. ಯಾಕಂದ್ರೆ ಕಳ್ಳನ ಮನಸ್ಸು ಉಳ್ಳುಳ್ಳುಗೆ. ಟರ್ಕಿ ಸರ್ಕಾರದಿಂದ ಒಂದು ಸ್ಟೇಟ್ಮೆಂಟ್ ಬಂದಿದೆ, ನಮಗೂ ಏರ್ ಇಂಡಿಯಾದ A I one seven one aircraft ನ ಕ್ರಾಶ್ಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡೋ ಮೂಲಕ ತಿಪ್ಪೆ ಸಾರಿಸಿದೆ ಟರ್ಕಿ. ನೀವೇ ನೋಡಿ, ಅಚಾನಕ್ ಆಗಿ ಟರ್ಕಿ ಮುಂದೆ ಬಂದು ಅವಘಡಕ್ಕೆ ನಾನಲ್ಲ ಕಾರಣ ಅಂತ ಯಾಕೆ ಹೇಳ್ಬೇಕು? ತನಿಖೆ ಕಂಪ್ಲೀಟ್ ಆಗಿದೆಯಾ? ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗಿದೆಯಾ? ಯಾಕಂದ್ರೆ ನಾನೀಗ ಆಲ್ರೆಡಿ ಹೇಳ್ಬಿಟ್ಟಿದೀನಿ, ಈ ವಿಚಾರ ತುಂಬಾ ಸೀರಿಯಸ್ಸು. ಯಾವುದೇ ಗ್ರೌಂಡ್ ಸ್ಟಾಫ್ ನ ಇನ್ವಾಲ್ವ್ಮೆಂಟ್ ಇಲ್ಲದೆ, ಆಯಿಲ್ ನಲ್ಲಿ ಅಥವಾ ಇಂಧನದಲ್ಲಿ ಯಾವುದೇ ಕಂಟ್ಯಾಮಿನೇಷನ್ ಇಲ್ಲದೆ, ಡಬಲ್ ಇಂಜಿನ್ ನ ಏರ್ಕ್ರಾಫ್ಟ್ ಸುರಕ್ಷತೆಯ ದೃಷ್ಟಿಯಲ್ಲಿ ನಂಬರ್ ಒನ್, ಟೆಕ್ನಿಕಲಿ ಸಾಕಷ್ಟು ಸೌಂಡ್ ಇರೋ ಪ್ಲೇನು, ಎಂಟು ಸಾವಿರದ ಇನ್ನೂರು ಗಂಟೆಗೂ ಅಧಿಕ ವಿಮಾನ ಹಾರಾಟ ಹೊಂದಿರತಕ್ಕಂತ ಒಬ್ಬ ಪೈಲಟ್, ಕೋ ಪೈಲಟ್ ಸಹ ಸಾಕಷ್ಟು ನುರಿತವರೇ ಆಗಿದ್ದಾರೆ. ಅಂತ ಪ್ಲೇನು ಟೇಕ್ ಆಫ್ ಆದ ಕೇವಲ ಮೂವತ್ತು ಮೂವತ್ತೆರಡೇ ಸೆಕೆಂಡ್ಗಳಲ್ಲಿ ಪತನ ಹೊಂದುತ್ತೆ ಅಂದ್ರೆ ಆಯಿಲ್ ನಲ್ಲಿ ಕಂಟ್ಯಾಮಿನೇಷನ್ ಇಲ್ಲ, ಫ್ಯೂಯಲ್ ನಲ್ಲಿ ಕಂಟ್ಯಾಮಿನೇಷನ್ ಇಲ್ಲ, ಗ್ರೌಂಡ್ ಸ್ಟಾಫ್ ಸರಿಯಾಗಿ ಚೆಕ್ ಮಾಡಿದಾರೋ ಇಲ್ವೋ, ತನಿಖೆಯ ಹೊರತು ಇದನ್ನೆಲ್ಲ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ತನಿಖೆ ಆಗದ ಹೊರತು ಇದೆಲ್ಲವನ್ನು ನಂಬದಿರುವುದಕ್ಕೆ ಸಾಧ್ಯನೇ ಇಲ್ಲ. ಈಗ ಅಚಾನಕ್ ಆಗಿ ಟರ್ಕಿನೇ ಮುಂದೆ ಬಂದು ಹೇಳ್ತಾ ಇರೋದ್ರಿಂದ ಎಲ್ಲರಿಗೂ ಅನ್ನಿಸತೊಡಗಿದೆ, ದಾಲ್ ಮೇ ಕುಚ್ ಕಾಲಾ ಹೇ. ಇಲ್ಲಿಯವರೆಗೂ ಯಾವ ಆಂಗಲ್ ನಲ್ಲಿ ತನಿಖೆ ಮಾಡಲಾಗ್ತಾ ಇತ್ತು? ಟೆಕ್ನಿಕಲ್ಲಿ ಏನಾದ್ರೂ ಎರರ್ ಆಗಿದೆಯಾ, ಪೈಲಟ್ ಗಳಿಂದ ಏನಾದ್ರೂ ಹ್ಯೂಮನ್ ಎರರ್ ಆಗಿದೆಯಾ ಅಂತ. ಯಾವಾಗ ಟರ್ಕಿಯಿಂದ ಈ ಸ್ಟೇಟ್ಮೆಂಟ್ ಬಂತೋ, ಈಗ ಷಡ್ಯಂತ್ರದ ಆಂಗಲ್ ಜೋರಾಗಿ ತನಿಖೆಯಾಗ್ತಾ ಇದೆ. ಭಾರತಕ್ಕೆ ಲುಕ್ಸಾನ ಮಾಡಬೇಕು ಅಂತ ಬೇಕಂತಾನೆ ವ್ಯವಸ್ಥಿತವಾಗಿ ಏರ್ಕ್ರಾಫ್ಟ್ ಪತನದಲ್ಲಿ ಕೈವಾಡ ಯಾರದ್ದಾದ್ರೂ ಇದೆಯಾ? ಈಗ ಕೇವಲ ಏರ್ಕ್ರಾಫ್ಟ್ ಅದರ ಟೆಕ್ನಿಕಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೈಲಟ್ಗಳ ಎರರ್ ಇಂದ ಪತನ ಆಗಿದ್ರೆ Aircraft Accident Investigation Bureau D G C A ಇವಷ್ಟೇ ತನಿಖೆ ಮಾಡ್ತಾ ಇತ್ತು. ಎನ್ಐಎ ಎಂಟ್ರಿ ಆಗಿರೋದು ಯಾಕೆ ಅಂತ ಅನ್ಕೊಂಡಿದ್ದೀರಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದರೂ ವ್ಯವಸ್ಥಿತ ಷಡ್ಯಂತ್ರ ನಡೆದಿದೆಯಾ ಅಂತ ತನಿಖೆ ಮಾಡೋದಕ್ಕೆ ಎನ್ಐಎ ಎಂಟ್ರಿ ಆಗಿರೋದು. ನೀವೇ ನೋಡಿ, ತುರ್ಕಿಯಂತಹ ಶತ್ರು ದೇಶಕ್ಕೆ ಏರ್ಪೋರ್ಟ್ ನಂತಹ ಹೈ ಅಲರ್ಟ್ ಇರಬೇಕಾದಂತಹ ಮೇಂಟೆನೆನ್ಸ್ ನ ಜವಾಬ್ದಾರಿಯನ್ನು ಕೊಡ್ತಾರೆ ಅಂದ್ರೆ ನೀವೇ ಯೋಚನೆ ಮಾಡಿ, ಸೆಕ್ಯೂರಿಟಿ ವಿಚಾರದಲ್ಲಿ ಎಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಿರ್ಬೇಕು. ಏವಿಯೇಷನ್, ಡಿಫೆನ್ಸ್ ಸೆಕ್ಟರ್ ಇಂತಹ ನಾಜೂಕಾದ ಸೆಕ್ಟರ್ಗಳಲ್ಲಿ ಯಾವುದೇ ವಿದೇಶಿ ಕಂಪನಿಗಳಿಗೂ ಎಂಟ್ರಿ ಕೊಡಬಾರ್ದು. ಅದರಲ್ಲೂ ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವವರನ್ನು ಹತ್ತಿರ ಸಹ ಬಿಡಿಸಬಾರದು. ಈ ಎಲ್ಲ ಜವಾಬ್ದಾರಿಗಳನ್ನು ಗಾಳಿಗೆ ತೂರಿ ಶತ್ರು ದೇಶವಾದ ಟರ್ಕಿಗೆ ನಮ್ಮ ಏರ್ಪೋರ್ಟ್ಗಳ ಮೇಂಟೆನೆನ್ಸ್ ಕಾರ್ಯದ ಜವಾಬ್ದಾರಿ ಕೊಡಲಾಗಿತ್ತು. ಆಪರೇಷನ್ ಸಿಂಧೂರದಲ್ಲಿ ಭರ್ಪೂರ ಶಸ್ತ್ರಾಸ್ತ್ರಗಳನ್ನ ಪಾಕಿಸ್ತಾನಕ್ಕೆ ಕೊಟ್ಟಿದ್ದು ಇದೇ ಟರ್ಕಿ. ವಿಮಾನದಲ್ಲಿ ತುಂಬಿಸಿಕೊಂಡು ಬಂದು ಇಳಿಸಿ ಹೋಯಿತು. ಸಾವಿರಾರು ಡ್ರೋನ್ಗಳನ್ನ ಟರ್ಕಿ ಭಾರತದ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಕೊಟ್ಟಿತ್ತು. ಏರ್ಪೋರ್ಟ್ ನ ಮೇಂಟೆನೆನ್ಸ್ ಕಾರ್ಯ ಮಾಡೋದಕ್ಕೆ ಫಾರಿನ್ ಕಂಪನಿಯ ಜರೂರತ್ತೇನಿತ್ತು? ನಮ್ಮ ದೇಶದ ಯಾವುದೇ ಕಂಪನಿಗಳ ಕೈನಲ್ಲೂ ಅದನ್ನು ಮಾಡೋದಕ್ಕೆ ಸಾಧ್ಯ ಇರ್ಲಿಲ್ವಾ? ಕೊಟ್ಟಿದ್ದಾದ್ರೂ ಯಾವ ದೇಶಕ್ಕೆ? ಶತ್ರು ದೇಶ ಟರ್ಕಿಗೆ. ಈ ಎಲ್ಲ ಕಾರ್ಯಗಳು ನಡೆದಿರೋದು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ. ಪ್ರಪಂಚದಾದ್ಯಂತ ಭಾರತದಿಂದ ಹೋದ ಇಂಜಿನಿಯರ್ಗಳು ಕೆಲಸ ಮಾಡ್ತಾರೆ. ನಾಸಾದಲ್ಲಿರ್ತಕ್ಕಂತಹ ಸಾಕಷ್ಟು ಸೈಂಟಿಸ್ಟ್ಗಳು ಭಾರತೀಯ ಮೂಲದವರೇ ಆಗಿದ್ದಾರೆ. ಹೀಗಿದ್ದಾಗ ಒಂದು ಏರ್ಪೋರ್ಟ್ ನ ಮೇಂಟೆನೆನ್ಸ್ ನ ಜವಾಬ್ದಾರಿಯನ್ನ ಟರ್ಕಿ ಮೂಲದ ಕಂಪನಿಗೆ ಕೊಡ್ತಾರೆ ನೋಡಿ. ನೀವು ಕೇಳ್ಬೋದು, A I one seven one aircraft crash ಆಗಿರೋದಕ್ಕೂ ಟರ್ಕಿಗೆ maintenance ಕಾರ್ಯ ಕೊಟ್ಟಿರೋದಕ್ಕೂ ಏನ್ ಸಂಬಂಧ ಇದೆ ಅಂತ. ಸಂಬಂಧ ಇದೆ. ಯಾಕಂದ್ರೆ ಆ ಕಂಪನಿಯವರು ಎಂಪ್ಲಾಯೀಸ್ ನ ಔಟ್ಸೋರ್ಸ್ ಮಾಡ್ಕೋತಾರೆ. ಆ ಎಂಪ್ಲಾಯಿಗಳಲ್ಲಿ ಪಾಕಿಸ್ತಾನದವ್ರು ಇಲ್ಲ ಅಂತ ಏನ್ ಗ್ಯಾರಂಟಿ? ಟರ್ಕಿಯವ್ರಿಲ್ಲ ಅಂತ ಏನ್ ಗ್ಯಾರಂಟಿ? ಅವ್ರು ಯಾರನ್ನ ಹೈರ್ ಮಾಡ್ತಾರೋ, ಆ ವ್ಯವಸ್ಥೆ ಹೆಂಗಿರುತ್ತೋ, ಆ ಹೈರ್ ಮಾಡಿದ ಎಂಪ್ಲಾಯಿಗಳು ಯಾವ ರೀತಿ ಕೆಲಸ ಮಾಡ್ತಾರೋ ಅದನ್ನ ಕಂಡಿರೋರಾದ್ರೂ ಯಾರು? ಕಾಂಟ್ರಾಕ್ಟ್ ಕೊಟ್ಟು ಸುಮ್ನಾಗ್ಬಿಡೋದು. ಅವರು ಆಡಿದ್ದೇ ಆಟ, ಉಡಿದ್ದೇ ಊಟ. ಇನ್ನು ಈಗ ತಾನೇ ತನಿಖೆ ಶುರುವಾಗಿದೆ, ಎನ್ಐಎ ಎಂಟ್ರಿ ಆಗಿದೆ. ಏನಾಗಿದೆ ಏನಿಲ್ಲ ಅನ್ನುವುದರ ಬಗ್ಗೆ ಸ್ಪಷ್ಟ ಮಾಹಿತಿಗಳು ಇನ್ನಷ್ಟೇ ಬರಬೇಕಿದೆ. ಮಧ್ಯದಲ್ಲಿ ಟರ್ಕಿ ಬಂದು ಇದರಲ್ಲಿ ನನ್ನದೇನೂ ಕೈವಾಡ ಇಲ್ಲ ಅನ್ನುತ್ತೆ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡಿಕೊಂಡಂತಲ್ವಾ? ಇಷ್ಟು ದಿವಸ ನಾನು ಟರ್ಕಿ ಆಂಗಲ್ ನ ಹೇಳ್ದಾಗ್ಲೆಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡೋರು, ನೀವು ಹೇಳೋದು ಫೇಕ್ ನ್ಯೂಸು, ದೂರದ ಟರ್ಕಿಗೂ ಇದಕ್ಕೂ ಏನ್ ಸಂಬಂಧ ಅಂತ. ಹಿಂಗೆ ಸಂಬಂಧ. ಟರ್ಕಿನೇ ಹೇಳಿಲ್ವಾ ನಂದೇನು ಕೈವಾಡ ಇಲ್ಲ ಅಂತ? ತನಿಖೆ ಸಂಪೂರ್ಣ ಆಗಿದೆಯಾ? ಸುಳ್ಳು ಯಾವುದು ಸತ್ಯ ಯಾವುದು ಅಂತ ಗೊತ್ತಾಗಿದೆಯಾ? ಇನ್ನು ಏನೂ ಇಲ್ಲ. ಅಂದ್ರೆ ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರುವಾಗಿದೆ. ಯಾರೆಲ್ಲ ನಾವು ಕೊಡೋ ನ್ಯೂಸ್ ನ ಫೇಕ್ ನ್ಯೂಸ್ ಅಂತ ಇದ್ರು, ಟರ್ಕಿನೇ ಮುಂದೆ ಬಂದು ಹೇಳ್ತಾ ಇದೆ ನನ್ನ ಕೈವಾಡ ಏನು ಇಲ್ಲ ಅಂತ.
ಕೈವಾಡ ಇದೆಯೋ ಇಲ್ವೋ ಅನ್ನೋದು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ತನಿಖೆಯ ಮಧ್ಯದಲ್ಲಿ ಬಂದು ಹೇಳೋ ಅವಶ್ಯಕತೆ ಏನಿತ್ತು? ಇದಕ್ಕೆ ಕಮೆಂಟ್ ಮಾಡೋರು ಉತ್ತರ ಕೊಡ್ತಾರಾ? ಇನ್ನು ಮುಂದುವರೆದು ಟರ್ಕಿ ಹೇಳಿದೆ, ಕೆಲವರು ನಮ್ಮ ಮತ್ತು ಭಾರತದ ಸಂಬಂಧವನ್ನ ಅಳಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಕೆಡಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಅಲ್ಲ ಸ್ವಾಮಿ, ಟರ್ಕಿ ಮತ್ತು ಭಾರತದ ಸಂಬಂಧ ಯಾವಾಗ ತಾನೇ ಸರಿ ಇತ್ತು? ಅಷ್ಟಕ್ಕಷ್ಟೇ ಇರೋದು, ಕೆಡಿಸೋದೆಲ್ಲಿಂದ ಬಂತು? ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಇದೇ ಪಾಕಿಸ್ತಾನ ಏನ್ ಹೇಳಿತ್ತು? ನಮ್ಮ ಕೈವಾಡ ಏನೂ ಇಲ್ಲ ಇದರಲ್ಲಿ ಅಂತ. ಕಳ್ಳ ತಾನು ಕಳ್ತನ ಮಾಡಿರೋದನ್ನು ಒಪ್ಕೊಂಡ್ಬಿಡ್ತಾನ? ನಾನು ಈ ಹಿಂದೆನೆ ಹೇಳಿದ್ದೆ, ಟರ್ಕಿ ಕೈವಾಡ ಇಲ್ಲಿ ಯಾಕೆ ಬರುತ್ತೆ ಅಂತ. ಸೆಲಬಿ ಅನ್ನುವ ಟರ್ಕಿ ಮೂಲದ ಕಂಪನಿಗೆ ಏರ್ಪೋರ್ಟ್ ಮೇಂಟೆನೆನ್ಸ್ ಕಾರ್ಯವನ್ನ ಕಾಂಟ್ರಾಕ್ಟ್ ಕೊಡಲಾಗಿತ್ತು. ಪೆಹಲ್ಗಾಮ್ ಘಟನೆಯ ನಂತರ ಆ ಕಾಂಟ್ರಾಕ್ಟ್ ನ ರದ್ದು ಮಾಡಲಾಗಿತ್ತು. ಆ ಸೆಲಬಿಯಲ್ಲಿ ಕಾರ್ಯ ಮಾಡ್ತಕ್ಕಂತಹ ಎಂಪ್ಲಾಯೀಸು ಆಗ ಅನ್ಎಂಪ್ಲಾಯ್ ಆದ್ರು. ಸಹಜವಾಗಿ ಆ ಎಂಪ್ಲಾಯೀಸು ಅದೇ ಏವಿಯೇಷನ್ ಸೆಕ್ಟರ್ ನ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಈಗ A I one seven one aircraft crash ಆಗಿರೋದ್ರಿಂದ ಅಹಮದಾಬಾದ್ ನ ಏರ್ಪೋರ್ಟ್ ನಲ್ಲಿ ಏನಾದ್ರೂ ಈ ಹಿಂದೆ ಸೆಲಬಿ ಕಂಪನಿನಲ್ಲಿ ಕೆಲಸ ಮಾಡಿದ್ದಂತಹ ಎಂಪ್ಲಾಯೀಸ್ಗಳು ಕೆಲಸ ಮಾಡಿದ್ರಾ? ಸಹಜವಾಗಿ ಈ ಪ್ರಶ್ನೆ ಹೇಳುತ್ತೋ ಇಲ್ವೋ? ಟರ್ಕಿ ಹೇಳೋದೇನೋ, ಈಗ ಪತನ ಆಗಿರುವ aircraft Boeing seven eight seven, ನಾವು ಕೆಲಸ ಮಾಡ್ತಾ ಇದ್ದಿದ್ದು ಬೋಯಿಂಗ್ ಸೆವೆನ್ ಸೆವೆನ್ ಸೆವೆನ್ಗೆ. ಸೆವೆನ್ ಏಟ್ ಸೆವೆನ್ ನಮ್ಮ ಸ್ಕೋಪ್ ಅಲ್ಲಿ ಬರಲ್ಲ, ಅದು ಔಟ್ ಆಫ್ ಸ್ಕೋಪ್ ಅನ್ನುತ್ತೆ ಟರ್ಕಿ. ಈಗ ಹೇಗಿದ್ರೂ ಸೆಲಬಿ ಕಂಪನಿಗೆ ಕೊಟ್ಟ ಕಾಂಟ್ರಾಕ್ಟ್ ರದ್ದಾಗಿದೆ. ಸೆವೆನ್ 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 ನಲ್ಲೇ ಕೆಲಸ ಮಾಡ್ತಾ ಇದ್ದ ಎಂಪ್ಲಾಯಿಗಳನ್ನೇನಾದ್ರೂ ಸೆವೆನ್ ಏಟ್ ಸೆವೆನ್ ವಿಮಾನ ಹಾರಾಡೋ ಏರ್ಪೋರ್ಟ್ ಗಳಲ್ಲಿ ಕೆಲಸಕ್ಕೆ ಹಾಕಲಾಯ್ತಾ? ಅವರಿಂದ ಏನಾದ್ರೂ ಷಡ್ಯಂತ್ರ ಆಯ್ತಾ? ಇದು ತನಿಖೆಯಾಗಬೇಕು ತಾನೆ. ಇಲ್ಲಿ ಪ್ರಶ್ನೆ ಹೇಳೋದು ಸ್ಯಾಬಟೈಸ್ದು ಷಡ್ಯಂತ್ರ, ಏರ್ಪೋರ್ಟ್ ನ ಗ್ರೌಂಡ್ ಮೇಂಟೆನೆನ್ಸ್ ನಲ್ಲಿ ಏನಾದ್ರೂ ಗಡ್ಬಡಿ ಮಾಡಿ ಏರ್ಕ್ರಾಫ್ಟ್ ನ ಆಯಿಲ್ ನಲ್ಲಿ ಅಥವಾ ಫ್ಯೂಯಲ್ ನಲ್ಲಿ ಏನಾದ್ರೂ ಕಂಟ್ಯಾಮಿನೇಷನ್ ಆಯ್ತಾ? ಇದೆಲ್ಲವನ್ನು ತನಿಖೆ ಮಾಡದೆ ಹೇಗೆ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ? ಆಗ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ಬಿಡುತ್ತೆ. ಟರ್ಕಿ ಏನು ಈಗ ಸತ್ಯ ಹರಿಶ್ಚಂದ್ರ ನಾನು ಅಂತ ಎದೆ ತಟ್ಟಿ ಹೇಳಿಕೊಳ್ಳುತ್ತೆ. ತನಿಖೆಯಾದಾಗ ಗೊತ್ತಾಗುತ್ತೆ. ಇನ್ನೊಂದು ವೆಸ್ಟರ್ನ್ ಮೀಡಿಯಾದಲ್ಲಿ ವೆಸ್ಟರ್ನ್ ಕಂಟ್ರೀಸ್ಗೆ ಸೇರಿದಂತಹ ಪೈಲಟ್ಗಳು ಏನಂತ ಅನಾಲಿಸಿಸ್ ಮಾಡ್ತಾ ಇದ್ದಾರೆ? ಬೋಯಿಂಗ್ದು ಅಥವಾ ಏರ್ ಇಂಡಿಯಾದು ಯಾವುದೇ ತಪ್ಪು ಕಾಣ್ತಾ ಇಲ್ಲ, ಪೈಲಟ್ದೇ ತಪ್ಪು ಅಂತ. ಯಾಕಂದ್ರೆ ಇವರ ಅನಾಲಿಸಿಸ್ ನ ಒಪ್ಕೊಂಡ್ಬಿಡ್ತಾರೆ ಎಲ್ರು. ಪೈಲಟ್ ಅಂತೂ ಜೀವಂತವಾಗಿಲ್ಲ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಳೋದಿಕ್ಕೆ ಎಲ್ಲವನ್ನು ಪೈಲಟ್ ತಲೆಗೆ ಕಟ್ಟಿ ಸುಮ್ನಾಗ್ಬಿಡೋದು. ಇಲ್ಲಿ ಬೋಯಿಂಗ್ ಕಂಪನಿ ಅಥವಾ ಏರ್ ಇಂಡಿಯಾ ಕಂಪನಿಯ ದೋಷದಿಂದ ಈ ರೀತಿ ಆಯ್ತು ಅಂತ ಏನಾದ್ರೂ ಸಾಬೀತಾದ್ರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದಕ್ಕಾಗಲ್ಲ, ಇನ್ಶೂರೆನ್ಸೇ ಸಿಗೋದಿಲ್ಲ. ನಾನು ಹೇಳ್ತಾ ಇರೋದು ಬೋಯಿಂಗ್ ಮತ್ತು ಏರ್ ಇಂಡಿಯಾದ ಇನ್ಶೂರೆನ್ಸ್ ಬಗ್ಗೆ. ಅದರಲ್ಲಿರ್ತಕ್ಕಂಥ ಪ್ರಯಾಣಿಕರಿಗಂತೂ ಇನ್ಶೂರೆನ್ಸ್ ಪಕ್ಕಾ ಸಿಗುತ್ತೆ. ಆ ವಿಚಾರನೆ ಬೇರೆ, ಈ ವಿಚಾರನೆ ಬೇರೆ. ಪೈಲಟ್ ತಲೆಗೆ ಕಟ್ಟೋದ್ರಿಂದ ಸಾವಿರಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ ನಿಂದ, ಗ್ರೌಂಡ್ ಸ್ಟಾಫ್ ನ ಮೇಂಟೆನೆನ್ಸ್ ನ ನೆಗ್ಲಿಜೆನ್ಸಿಯಿಂದ ಈ ಅನಾಹುತ ಆಗಿದೆ ಅಂದ್ರೆ ಇನ್ಶೂರೆನ್ಸ್ ಸಿಗಲ್ಲ. ಸಮರ್ಥನೆ ಮಾಡ್ಕೊಳ್ಳೋದಿಕ್ಕೆ ಪೈಲಟ್ಸ್ ಹೇಗಿದ್ರು ಇಲ್ಲ. ಇನ್ನೂರ ಅರವತ್ತೊಂಬತ್ತಕ್ಕೂ ಹೆಚ್ಚು ಜನರ ಸಾವಾಗಿದೆ. ಅದಕ್ಕೆ ಕಾರಣ ಯಾರು? ನ್ಯಾಯ ಸಿಗೋದ್ ಬೇಡವಾ ಅವರೆಲ್ಲರಿಗೂ? ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.